ಚಾಂಪಿಯನ್ಸ್ ಟ್ರೋಫಿ ಮಹಾಸಮರಕ್ಕೆ ಟೀಂ ಇಂಡಿಯಾ ರೆಡಿ ಆಗ್ತಿದೆ. 12 ವರ್ಷಗಳ ನಂತರ ಮಿನಿ ವಿಶ್ವಕಪ್ ಎತ್ತಿ ಹಿಡಿಯಲು ಪಣ ತೊಟ್ಟಿದೆ. ಗುರುವಾರ ನಡೆಯುವ ಮೊದಲ ಪಂದ್ಯದಲ್ಲಿ ರೋಹಿತ್ ಸೈನ್ಯ ಬಾಂಗ್ಲಾದೇಶ ವಿರುದ್ಧ ಕಾದಾಡಲಿದೆ. ಈ ಪಂದ್ಯಕ್ಕಾಗಿ ಭರ್ಜರಿ ಪ್ರಾಕ್ಟೀಸ್ ನಡೆಸಿದೆ. ನೆಟ್ಸ್ನಲ್ಲಿ ಬೆವರು ಹರಿಸ್ತಿದೆ. ಆದರೆ ಅದಕ್ಕೂ ಮುನ್ನ ತಂಡಕ್ಕೆ ದೊಡ್ಡ ಆಘಾತ ಎದುರಾಗಿದೆ. ಡೆಲ್ಲಿ ಡ್ಯಾಶರ್ ಪಂತ್ಗೆ ಇಂಜುರಿ ಆಗಿದೆ. ಹೌದು, wicket keeper batter Rishabh Pant ಇಂಜುರಿಗೆ ತುತ್ತಾಗಿದ್ದಾರೆ. ನೋವಿನಿಂದಾಗಿ ಪಂತ್ ಮೈದಾನದಲ್ಲೇ ವಿಲ ವಿಲ ಒದ್ದಾಡಿದ್ದಾರೆ. ನಡೆಯೋದಕ್ಕಾಗದೆ ಕುಂಟುತ್ತಾ ಹೆಜ್ಜೆ ಹಾಕಿದ್ದಾರೆ. ಅಷ್ಟಕ್ಕೂ ಆಗಿದ್ದೇನಂದ್ರೆ, ನೆಟ್ಸ್ ಸೆಷನ್ನಲ್ಲಿ ಹಾರ್ದಿಕ್ ಪಾಂಡ್ಯ ಬ್ಯಾಟಿಂಗ್ ಪ್ರಾಕ್ಟೀಸ್ ಮಾಡ್ತಿದ್ರು. ಪಕ್ಕದಲ್ಲೇ ಪಂತ್ ಕೂಡ ಇದ್ರು. ಈ ವೇಳೆ ಪಾಂಡ್ಯ ಬಾರಿಸಿದ ಬಾಲ್ ಪಂತ್ ಎಡಗಾಲಿಗೆ ಬಲವಾಗಿ ಬಿದ್ದಿದೆ. ಇದರಿಂದ ಪಂತ್ ಕುಸಿದು ಬಿದ್ದಿದ್ದಾರೆ. ಕೆಲ ಕ್ಷಣಗಳ ಕಾಲ ಪಂತ್ಗೆ ನಡೆಯಲು ಸಾಧ್ಯವಾಗಲಿಲ್ಲ. ಆಮೇಲೆ ಫಿಸಿಯೋ ಬಂದು ಪಂತ್ ಗಾಯವನ್ನ ಪರಿಶೀಲಿಸಿದ್ರು, ಪ್ರಥಮ ಚಿಕಿತ್ಸೆ ನೀಡಿದ್ರು. ಆಮೇಲೆ ಪಂತ್ ಆರಾಮವಾಗಿ ನಡೆಯೋದಕ್ಕೆ ಶುರು ಮಾಡಿದ್ರು. ಪಂತ್ ಇಂಜುರಿ ಅಷ್ಟೇನು ಗಂಭೀರವಾಗಿಲ್ಲ, ಇದರಿಂದ ಯಾವುದೇ ಆತಂಕ ಇಲ್ಲ ಅನ್ನುವ ಮಾತುಗಳು ಕೇಳಿ ಬರ್ತಿವೆ. ಸದ್ಯದ ಮಟ್ಟಿಗೆ ಪಂತ್ ಇಂಜುರಿ ಬಗ್ಗೆ ಯಾವುದೇ ಆತಂಕ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಆದರೆ ಈ ಮೊದಲು ಕಾರ್ ಆಕ್ಸಿಡೆಂಟ್ನಲ್ಲಿ ಯಾವ ಕಾಲಿಗೆ ಗಾಯವಾಗಿತ್ತೋ ಅದೇ ಕಾಲಿಗೆ ಏಟು ಬಿದ್ದಿದೆ. ಹೀಗಾಗಿ ಗಾಯ ಉಲ್ಬಣಗೊಳ್ಳುವ ಸಾಧ್ಯತೆ ಇದೆ. ಇದರಿಂದಾಗಿ ಬಿಸಿಸಿಐ ಬದಲಿ ಆಟಗಾರನ ಹುಡುಕಾಟ ನಡೆಸಿದೆ. ಹಾಗೆ ನೋಡ್ಲಿಕ್ಕೆ ಹೋದ್ರೆ ಚಾಂಪಿಯನ್ಸ್ ಟ್ರೋಫಿಯ ಪ್ಲೇಯಿಂಗ್ 11ನಲ್ಲಿ ವಿಕೆಟ್ ಕೀಪರ್ ಸ್ಥಾನದ ಫಸ್ಟ್ ಆಪ್ಷನ್ ಕನ್ನಡಿಗ ರಾಹುಲ್. ಪಂತ್ ರಾಹುಲ್ಗೆ ಬ್ಯಾಕಪ್ ಆಗಿದ್ದಾರೆ. ಇದನ್ನ ಈಗಾಗಲೇ ಕೋಚ್ ಗಂಭೀರ್ ಸ್ಪಷ್ಟಪಡಿಸಿದ್ದಾರೆ. ಆದರೆ ಒಂದು ವೇಳೆ ಪಂತ್ ಟೂರ್ನಿಯಿಂದ ಔಟ್ ಆದರೆ ಪಂತ್ ಬದಲಿಗೆ ಸಂಜು ಯುಎಇ ಫ್ಲೈಟ್ ಹತ್ತಲಿದ್ದಾರೆ ಎನ್ನಲಾಗ್ತಾ ಇದೆ. ಏಕದಿನ ಕ್ರಿಕೆಟ್ನಲ್ಲಿ ಸಂಜು ಸ್ಯಾಮ್ಸನ್ ಅದ್ಭುತ ಪ್ರದರ್ಶನ ನೀಡಿದ್ದಾರೆ. ಈವರೆಗೂ 14 ಇನ್ನಿಂಗ್ಸ್ಗಳಲ್ಲಿ ಬ್ಯಾಟ್ ಬೀಸಿ 56ರ ಸರಾಸರಿಯಲ್ಲಿ 3 ಅರ್ಧಶತಕ ಮತ್ತು 1 ಶತಕ ಸಹಿತ 512 ರನ್ ಬಾರಿಸಿದ್ದಾರೆ. ಇನ್ನು ನಿಮಗೆಲ್ಲ ಗೊತ್ತಿರುವ ಹಾಗೆ ಈ ಬಾರಿಯ ಚಾಂಪಿಯನ್ಸ್ ಟ್ರೋಫಿ ಸಮರಕ್ಕೆ ಪಾಕಿಸ್ತಾನ ಆತಿಥ್ಯ ವಹಿಸಿದೆ. ಆದರೆ ಟೀಂ ಇಂಡಿಯಾದ ಪಂದ್ಯಗಳು ಯುಎಇನಲ್ಲಿ ನಡೆಯಲಿವೆ. ಇದೇ ಈಗ ಭಾರತೀಯ ಕ್ರಿಕೆಟ್ ಅಭಿಮಾನಿಗಳ ಚಿಂತೆ ಹೆಚ್ಚಿಸಿದೆ. ಈ ಸಲ ಕೂಡ ಅದೇ ಕರಾಳ ಇತಿಹಾಸ ರಿಪೀಟ್ ಆಗುತ್ತಾ ಅನ್ನುವ ಭಯ ಕಾಡ್ತಿದೆ. ಹೌದು, ಯುಎಇ ಅಂದ್ರೇನೆ ಇಂಡಿಯನ್ ಕ್ರಿಕೆಟ್ ಫ್ಯಾನ್ಸ್ ಬೆಚ್ಚಿ ಬೀಳ್ತಾರೆ. ಯಾಕಂದ್ರೆ ಕಳೆದೆರಡು ವರ್ಷಗಳಲ್ಲಿ ಯುಎಇನಲ್ಲಿ ನಡೆದ ಬಿಗ್ ಟೂರ್ನಿಗಳಲ್ಲಿ ಟೀಂ ಇಂಡಿಯಾ ಫ್ಲಾಪ್ ಶೋ ನೀಡಿದೆ. ಇನ್ನು 2022ರ ಏಷ್ಯಾ ಕಪ್ T20 ಮಾದರಿಯಲ್ಲಿ ನಡೆದಿತ್ತು. ಈ ಟೂರ್ನಿಗೆ ಅರಬ್ ರಾಷ್ಟ್ರ ಆತಿಥ್ಯ ವಹಿಸಿತ್ತು. ಲೀಗ್ ಹಂತದ ಮೊದಲ ಪಂದ್ಯದಲ್ಲಿ ಪಾಕಿಸ್ತಾನ ವಿರುದ್ಧ ಟೀಂ ಇಂಡಿಯಾ ಭರ್ಜರಿ ಜಯ ಸಾಧಿಸಿತ್ತು. ಈ ಮೂಲಕ ಶುಭಾರಂಭ ಮಾಡಿತ್ತು. ಆದರೆ ಸೂಪರ್ 4 ಸ್ಟೇಜ್ನಲ್ಲಿ ಪಾಕಿಸ್ತಾನ ಮತ್ತು ಶ್ರೀಲಂಕಾ ವಿರುದ್ಧ ಸೋಲು ಕಂಡಿತ್ತು. 2021ರಲ್ಲಿ ನಡೆದ ಟಿ20 ವಿಶ್ವಕಪ್ ಸಮರಕ್ಕೂ ಯುಎಇ ಆತಿಥ್ಯ ವಹಿಸಿತ್ತು. ವಿರಾಟ್ ಕೊಹ್ಲಿ ನಾಯಕತ್ವದಲ್ಲಿ ಟೀಂ ಇಂಡಿಯಾ ಕಣಕ್ಕಿಳಿದಿತ್ತು. ಆದರೆ ಗ್ರೂಪ್ ಹಂತದಲ್ಲೇ ಬ್ಯಾಕ್ ಟು ಬ್ಯಾಕ್ ಎರಡು ಪಂದ್ಯಗಳಲ್ಲಿ ಮುಗ್ಗರಿಸಿತ್ತು. ಮೊದಲ ಪಂದ್ಯದಲ್ಲಿ ಬದ್ಧ ವೈರಿ ಪಾಕಿಸ್ತಾನ ವಿರುದ್ಧ 10 ವಿಕೆಟ್ಗಳಿಂದ ಸೋಲು ಕಂಡಿದ್ದ ಕೊಹ್ಲಿ ಪಡೆ ಎರಡನೇ ಪಂದ್ಯದಲ್ಲಿ ನ್ಯೂಜಿಲೆಂಡ್ಗೆ ಶರಣಾಗಿತ್ತು. ಕೇವಲ ಪುರುಷರು ಮಾತ್ರವಲ್ಲ, ಮಹಿಳಾ ತಂಡಕ್ಕೂ ಯುಎಇ ಅನ್ಲಕ್ಕಿ ಆಗಿದೆ. ಕಳೆದ ವರ್ಷ ಟಿ20 ವಿಶ್ವಕಪ್ಗೆ ಯುಎಇ ಸಾಕ್ಷಿಯಾಗಿತ್ತು. ಆದರೆ ಈ ಟೂರ್ನಿಯಲ್ಲಿ ಹರ್ಮನ್ ಪ್ರೀತ್ ಪಡೆ ಮಕಾಡೆ ಮಲಗಿತ್ತು. ಲೀಗ್ ಹಂತದಲ್ಲಿ ಬಲಿಷ್ಠ ತಂಡಗಳಾದ ಆಸ್ಟ್ರೇಲಿಯಾ ಮತ್ತು ನ್ಯೂಜಿಲೆಂಡ್ ವಿರುದ್ಧ ಸೋತು ಟೂರ್ನಿಯಿಂದ ಔಟ್ ಆಗಿತ್ತು. ಈ ಬಾರಿ ಆದರೂ ಭಾರತ ದುಬೈನಲ್ಲಿ ವಿಜಯಶಾಲಿ ಆಗುತ್ತಾ? ಕಾಮೆಂಟ್ ಮಾಡಿ.